ಈಗ ಪ್ಯಾನ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕುಂಬಳಕಾಯಿ ಬೀಜ ಅಥವಾ ಪಂಪ್ಕಿನ್ ಸೀಡ್ಸನ್ನು ತೊಗೊಂಡೀನಿ ರೀ. ಈ ಪಂಪ್ಕಿನ್ ಸೀಡ್ಸ್ಗಳು ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋಂಥ. ಲೋ ಫ್ಲೇಮ್ನಲ್ಲಿಟ್ಟನೆ ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ತಗೋಬೇಕ್ರಿ. ಇದರಲ್ಲಿ ಮ್ಯಾಗ್ನೇಷಿಯಮ್ಮು, ಜಿಂಕ್ ಜಾಸ್ತಿ ಇರ್ತದೆ ರೀ. ಇದು ಹಾರ್ಟ್ ಹೆಲ್ತ್ಗೆ ಒಳ್ಳೆಯದು, ಇಮ್ಯುನಿಟಿ ಜಾಸ್ತಿ ಮಾಡ್ತದೆ, ಡೈಜೆಷನ್ಗೂ ಕೂಡ ಒಳ್ಳೆಯದು. ಇದನ್ನು ವೆಯ್ಟ್ ಲಾಸ್ ಮಾಡೋರು ತಿಂತಾರೆ ನೋಡಿ. ಈ ರೀತಿ ಲೋ ಫ್ಲೇಮ್ನಲ್ಲಿಟ್ಟೆ ಒಂದು ಮೂರರಿಂದ ನಾಲ್ಕು ನಿಮಿಷ ಟೈಮ್ ಬೇಕ್ರಿ ಇದಕ್ಕೆ. ನನಗೆ ನಾಲ್ಕು ನಿಮಿಷ ಹತ್ತಿದ ಚೆನ್ನಾಗಿ ಹುರಿದ್ಬಿಟ್ಟು ತೊಗೊಂಡೀನಿ ನೋಡಿರಿ. ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗ್ಯದ ರೀ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಈಗೇನಾಗಲಿ ಕಂಪ್ಲೀಟಾಗಿ ಆರಲಿ. ನಾನಿಲ್ಲಿ ಮೂರು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರ್ತದೆ ಅಂತೇಳಿ. ಒಂದು ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪೆ ದರ್ಸ್ಲೇನೆ ಹಾಕಿದ್ದೀನಿ, ನೀವು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಬೋದು. ಇಲ್ಲೊಂದು ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ. ಕರ್ಬೇವು ಸೊಪ್ಪಿನ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವೇನು ಮಾಡ್ಬೋದು ಮಾಡ್ಬೋದು. ನೋಡಿ, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರ್ಕೊಂಡ್ರಿ ಒಂದು ಎರಡು ನಿಮಿಷ. ಆ ಕರಿಬೇವು ಕ್ರಿಸ್ಪಿ ಆಗ್ಬೇಕು ನೋಡ್ರಿ ಅಲ್ಲಿವರೆಗೂ. ಮೆಣಸಿನ್ಕಾಯಿ ಕರಿಬೇವು ಕ್ರಿಸ್ಪಿ ಆಗಬೇಕು, ಆ ಬೆಳ್ಳುಳ್ಳಿ ಒಳಗಿನೆಲ್ಲ ಮಾಯಿಶ್ಚರ್ ಹೋಗ್ಬೇಕು ನೋಡ್ರಿ. ಅಂದರೆ ತೇವಾಂಶ ಅಂದರೆ ಏನೂ ಹಸಿ ಅಂಶ ಉಳಿಬಾರ್ದು ಅಷ್ಟೇ. ನೋಡಿ, ಹುರಿದ್ಬಿಟ್ಟು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ. ಹುರಿದ್ಮೇಲೆ ನಾ ಇಲ್ಲಿ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಮೊದಲೇ ಜೀರಿಗೆ ಹಾಕಿಬಿಟ್ರೆ ಜೀರಿಗೆ ಏನಾಗ್ಬಿಡ್ತದೆ ರೀ, ಎಲ್ಲ ಸೀದ್ ಹೋಗ್ತಾವೆ. ಅದಕ್ಕೆ ಅವೆಲ್ಲ ಹುರಿದ ಮೇಲೇ ಜೀರಿಗೆ, ಆ ಪ್ಯಾನ್ ಬಿಸಿ ಇರೋದ್ರಿಂದನೂ ಏನಾಗ್ಬಿಡ್ತದೆ, ಜೀರಿಗೆ ಎಲ್ಲ ಹುರಿದು ಬಿಡ್ತಾವೆ ರೀ. ನೋಡಿ, ಈಗ ಇದನ್ನು ಕಂಪ್ಲೀಟಾಗಿ ಆರಲಿ ರೀ. ಈಗ ಮಿಕ್ಸಿ ಜಾರ್ಗೆ ನಾನು ಆ ಕುಂಬಳಕಾಯಿ ಬೀಜನ ಹಾಕ್ತಾಯಿದ್ದೀನಿ. ಇವತ್ತು ನಾನು ಕುಂಬಳಕಾಯಿ ಬೀಜ ಅಥವಾ Pumpkin Seeds Chutney ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಉಳಿದಿರೋ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪನ್ನು ಎಲ್ಲನೂ ಹಾಕ್ಕೊಂಡಿದ್ದೀನಿ ರೀ ನಾನು. ಜೀರಿಗೆದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಇದು ಖಾರ ಇರೋ ಚಿಲ್ಲಿ ಪೌಡ್ರ್ ಅದ ರೀ, ಅಂದ್ರೆ ಖಾರ ಜಾಸ್ತಿ ಅದ ಇದು. ಅದು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಹಾಕೀನಿ ರೀ. ಈಗ ಇದನ್ನು ಪೌಡ್ರ್ ಮಾಡ್ಕೊಂಡ್ರಿ. ನೋಡಿ, ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಬರೋಣ್ರಿ ಇದನ್ನು. ನೋಡಿ ನೋಡಿ ಕಲರ್ನು ಎಷ್ಟು ಚೆನ್ನಾಗಿ ಬಂದದ, ಬಟ್ ಟೇಸ್ಟ್ನು ಇದು ಈಗ ಶೇಂಗಾ ಚಟ್ನಿ ಪುಡಿ ಅದು ತಿಂತಿರ್ತೀವಲ್ಲ, ಇದು ಕುಂಬಳಕಾಯಿ ಬೀಜದಿಂದ ಮಾಡ್ಯದ ಅಂತ ಹೇಳಿ ಗೊತ್ತೂ ಆಗಲ್ರಿ. ತುಂಬ ಹೆಲ್ದಿಯಾಗಿರುವಂಥ ಚಟ್ನಿ ಪುಡಿ ಅಂತಲೇ ಕರಿಬೋದು. ನೀವು ಇದನ್ನು ದೋಸೆ ದೋಸೆ ಅಥವಾ ಇಡ್ಲಿ ಪುಡಿ ಇಡ್ಲಿ ಅದು ತಿಂತಿರ್ತೀವಲ್ಲ, ಆ ರೀತಿ ಇಡ್ಲಿ ಮೇಲೆ ತುಪ್ಪ ಹಾಕ್ಬಿಟ್ಟು ಹಾಕ್ಬೋದು. ದೋಸೆಯಲ್ಲಿನೂ ಈ ಚಟ್ನಿ ಪುಡಿಯನ್ನು ಉದುರಿಸಿ ಏನು ಮಾಡ್ಬೋದು, ತುಪ್ಪ ಹಾಕಿ ರೋಲ್ ಮಾಡಿ ಕೊಡ್ಬೋದು, ಮಕ್ಳಿಗೆ ಹಾಗೇನೂ ಕೊಡ್ಬೋದು. ಉತ್ತಪ್ಪ ಮಾಡ್ರೆ ಮೇಲೆ ಶೇಂಗಾ ಚಟ್ನಿನ ಹಾಕ್ತೀವಲ್ಲ, ಅದ್ರ ಬದಲು ಈ ಚಟ್ನಿ ಪುಡಿನೂ ಹಾಕ್ಬೋದು. ನೋಡ್ರಿ, ಇದನ್ನು ಮೊಸರು ಜೊತೆ ರೊಟ್ಟಿ ಜೊತೆನೂ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರ್ತದೆ. ನಾನು ಇವತ್ತು ಇದನ್ನು ಚಟ್ನಿ ಪುಡಿಯನ್ನು ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ರೀತಿ ತುಂಬ ಹೆಲ್ದಿಯಾಗಿರುವಂಥ ಪೌಡ್ರ್ ಇದು, ಮಕ್ಕಳು ದೊಡ್ಡವ್ರು ಎಲ್ಲರಿಗೂ ನೀವು ಇದನ್ನು ಯಾವುದೇ ರೀತಿಯೂ ತಿನ್ಬೋದು. ನೋಡಿ, ನಾನಿವತ್ತು ಬಿಸಿ ಅನ್ನದ ಜೊತೆ ತುಪ್ಪ ಹಾಕೊಂಡು ಈ ಚಟ್ನಿ ಪುಡಿಯನ್ನು ಹಾಕ್ಬಿಟ್ಟು ಇದನ್ನು ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಬಾಕ್ಸಿಗಾದ್ರೂ ಹಾಕ್ಕೊಡ್ಬೋದು. ಚಟ್ನಿ ಪುಡಿ ಅನ್ನ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಒಂದ್ಸಲ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ತುಂಬ ಹೆಲ್ದಿ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಚಟ್ನಿ ಪುಡಿ ರೀ ಇದನ್ನು. ಇಲ್ಲಾಂದ್ರೆ ನೀವು ದೋಸೆ ಜೊತೆ, ಇಡ್ಲಿ ಜೊತೆ ಏನು ಮಾಡಿರಿ, ದೋಸೆಯಲ್ಲಿನೂ ಏನು ಮಾಡಿರಿ, ಉದುರಿಸ್ಬಿಟ್ಟು ತುಪ್ಪ ಹಾಕೋರಿ, ಇಡ್ಲಿ ಮೇಲೂ ತಿನ್ಬೋದು. ಅಥವಾ ನೋಡಿ ತುಂಬ ಚಪಾತಿಯಲ್ಲಿ ಈ ರೀತಿ ಚಟ್ನಿ ಪುಡಿ ಹಾಕಿ ತುಪ್ಪ ಹಾಕಿ ಮಕ್ಳಿಗೆ ರೋಲ್ ಮಾಡಿಕೊಡ್ರಿ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಚಟ್ನಿ ಪುಡಿ ರೀ. ಈ ಕುಂಬಳಕಾಯಿ ಬೀಜದ ಚಟ್ನಿ ಪುಡಿ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಇದನ್ನು ಹೊರಗಡೆನೇ ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.